ವಿಕ್ಕಿ ಅಣ್ಣ, ವಿಕ್ಕಿ ಅಣ್ಣ, ಅಪ್ಪ ಅಮ್ಮ ಶಾಪಿಂಗ್ ಹೋಗಿ ಎಷ್ಟು ಹೊತ್ತಾಯ್ತಲ್ವಾ? ಇಷ್ಟೊತ್ತಿಗಾಗಲೇ ಬರಬೇಕಾಗಿತ್ತು, ಇನ್ನೂ ಬಂದೇ ಇಲ್ವಲ್ಲ? ನಿನ್ಗೇನಾದ್ರೂ ಹೇಳಿ ಹೋಗಿದಾರಾ? ಹ್ಞೂ, ನಾಳಿದ್ದು ನಿನ್ನ ಬರ್ತಡೇ ಇದೆಯಲ್ಲ, ಅದಕ್ಕೆ ಶಾಪಿಂಗ್ ಮಾಡಿಕೊಂಡು ನಿಂಗೆ ಹೊಸ ಬಟ್ಟೆ ಎಲ್ಲ ತಗೊಂಡು ಬರ್ತೀನಿ ಅಂತ ಹೇಳಿದ್ರು. ಆದರೆ ತುಂಬ ಲೇಟ್ ಆಗಿದೆಯಲ್ಲ, ಇನ್ನೂ ಯಾಕೆ ಬಂದಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಹೌದು ವಿಕ್ಕಿ ಅಣ್ಣ, ನನಗಂತೂ ಓದ್ತಾ ಇದ್ರೆ ತಲೆಗೆ ಹೋಗ್ತಾ ಇಲ್ಲ, ಹೊಟ್ಟೆ ಬೇರೆ ಹಸಿತಿದೆ. ಈಗ ಏನು ಮಾಡೋಣ ಹೇಳು? ತಾಳು, ಅಪ್ಪನ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ತೀನಿ, ಎಷ್ಟು ಗಂಟೆಗೆ ಬರ್ತಾರೆ ಅಂತ ಅವಾಗ ಗೊತ್ತಾಗುತ್ತೆ. ಏನಾಯ್ತು ವಿಕ್ಕಿ ಅಣ್ಣ, ಫೋನ್ ತಗೊಳ್ತಾ ಇಲ್ವಾ? ಹ್ಞೂ ಲಕ್ಕಿ, ನಾನು ಎಷ್ಟೊಂದು ಸತಿ ಡಯಲ್ ಮಾಡ್ತಾನೆ ಇದ್ದೀನಿ, ಆದರೆ ಅವ್ರ ಫೋನ್ ಪಿಕ್ ಮಾಡ್ತಾನೆ ಇಲ್ಲ. ಏನಾದರೂ ಸಮಸ್ಯೆ ಆಗಿದೆಯಾ ಅಥವಾ ನಿಧಾನಕ್ಕೆ ಬರ್ತಾರಾ ಗೊತ್ತಾಗ್ತಾ ಇಲ್ಲ. ಈಗ ಏನು ಮಾಡೋಣ ವಿಕ್ಕಿ ಅಣ್ಣ, ಹೊಟ್ಟೆ ಬೇರೆ ತುಂಬಾನೇ ಹಸಿತಾ ಇದೆ. ನೀನೇನು ಯೋಚನೆ ಮಾಡಬೇಡ ಲಕ್ಕಿ, ಅಪ್ಪ ಅಮ್ಮಂಗೆ ಏನೂ ಆಗಿರಲ್ಲ, ಅವ್ರು ಖಂಡಿತ ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ. ತಾಳು, ಇನ್ನೊಂದ್ಸತಿ ಕಾಲ್ ಮಾಡಿ ನೋಡ್ತೀನಿ, ಪಿಕ್ ಮಾಡ್ತಾರೋ ಏನು ಅಂತ. ಹ್ಞೂ, ಕಾಲ್ ಮಾಡಿ ನೋಡು, ಇಲ್ಲಾಂದರೆ ನಾವಿಬ್ಬರೇ ಏನಾದರೂ ಮಾಡೋಣ. ಹ್ಞೂ, ಕಾಲ್ ಮಾಡಿದ್ದೀನಿ, ಆದರೆ ಅವರು ಫೋನ್ ತಗೊಳ್ತಾ ಇಲ್ಲ. ಒಂದು ಕೆಲಸ ಮಾಡೋಣ, ನಾವು ಕಿಚನ್ಗೆ ಹೋಗ್ಬಿಟ್ಟು ಅಲ್ಲಿ ಮ್ಯಾಗಿ ನೂಡಲ್ಸ್ ಪ್ಯಾಕೆಟ್ ಇದೆಯಲ್ಲ, ನಾವಿಬ್ಬರು ಸೇರಿ ನೂಡಲ್ಸ್ ಮಾಡೋಣ. ಅಷ್ಟರೊಳಗೆ ಅವ್ರು ಬರ್ಬೋದು. ಅವ್ರು ಬರಲಿಲ್ಲ ಅಂದರೆ ನೂಡಲ್ಸ್ ತಿನ್ಬಿಟ್ಟು ಇನ್ನೊಂದು ಸ್ವಲ್ಪ ಪಾಠಗಳನ್ನೆಲ್ಲ ಓದ್ಬಿಟ್ಟು ನಾವಿಬ್ಬರು ಆಟ ಆಡೋಣ. ಅಷ್ಟರೊಳಗಂತೂ ಖಂಡಿತ ಬರ್ತಾರೆ, ಆಯಿತಾ? ಸರಿ ವಿಕ್ಕಿ ಅಣ್ಣ, ಹಾಗೆ ಮಾಡೋಣ. ನಂಗೆ ಬೇರೆ ತುಂಬ ಹೊಟ್ಟೆ ಹಸಿತಿತ್ತಲ್ವಾ, ಏನು ಮಾಡೋದು ಅಂತ ತಲೆನೇ ಓಡ್ತಾ ಇರಲಿಲ್ಲ. ನೀನು ಇವಾಗ ಹೇಳ್ದಲ್ಲ ನೂಡಲ್ಸ್ ಮಾಡ್ಕೊಂಡು ತಿನ್ನೋಣ ಅಂತ, ಇವಾಗ ಸ್ವಲ್ಪ ಧೈರ್ಯ ಬಂತು.